ಆ, ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಆಟೋ ಗಂಗಾಧರ್ ನೆಲಮಂಗಲ. ಸ್ನೇಹಿತರೆ, ಇವತ್ತು ನಮ್ಮ ರಂಗಣ್ಣನವರು, ಗಣೇಶನ ಗುಡಿ ರಂಗಣ್ಣ, ಇವತ್ತು ನೋಡಿ ನಮ್ಮ ಆಶ್ರಮಕ್ಕೆ ಇಷ್ಟು ದಿನಸಿ ಸಾಮಗ್ರಿಗಳು ಕೊಡಿಸಿದ್ದಾರೆ. ಆ, ಹುಟ್ಟುಹಬ್ಬದ ಪ್ರಯುಕ್ತ ಅಣ್ಣ, ನಿಮಗೆ ದೇವರು ನೂರು ವರ್ಷ ಆಯಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚೆಚ್ಚು ಈ ಥರ ಒಳ್ಳೆ ಕೆಲಸ ಮಾಡಲಿ ಅಂತ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡೋಣ. ಸ್ನೇಹಿತರೆ, ಇವತ್ತು ನಮ್ಮ ಅಣ್ಣಂದು ಹುಟ್ಟುಹಬ್ಬದ ಪ್ರಯುಕ್ತ ಇಷ್ಟು ಐಟಮ್ ಕೊಡಿಸಿದ್ದಾರೆ ನಮ್ಮ ಆಶ್ರಮಕ್ಕೆ. ನೋಡಿ, ಗಣೇಶ ಗುಡಿ ರಂಗಣ್ಣ ಅಂತ ಇಷ್ಟು ಐಟಮ್ ಕೊಡಿಸಿದ್ದಾರೆ. ಅವರಿಗೆ ಜೋರಾಗಿ ಚಪ್ಪಾಳೆ ಹೊಡಿಬೇಕು. ಹಾಗೆ ಒಂದು ಕೈ ಚಾಚಿ ಒಂದು ಆಶೀರ್ವಾದ ಮಾಡಿ ಅವರಿಗೆ. ಇನ್ನೂ ದೇವರು ಹೆಚ್ಚೆಚ್ಚು ಆಯಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹಲವಾರು ಜನ ಆಶ್ರಮಗಳಿಗೆ ಭೇಟಿ ನೀಡಿ ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳ ಕಾರ್ಯಕ್ರಮಗಳೆಲ್ಲ ಮಾಡಲಿ ಅಂತ. ಅಣ್ಣ, ಇದೇ ರೀತಿ ನೀವು ಸಪೋರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ನಮ್ಮ ಆಶ್ರಮಕ್ಕೆ. ಆ, ಹುಟ್ಟುಹಬ್ಬದ ಶುಭಾಶಯಗಳು ಅಣ್ಣ ನಮ್ಮ ದೇವರ ಮಕ್ಕಳ ವತಿಯಿಂದ. Thank you, thank you ಅಣ್ಣ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ನೀವೊಂದೊಮ್ಮೆ ಬನ್ನಿ, ನಮ್ಮ ಆಶ್ರಮಕ್ಕೆ ಸಹಾಯ ಮಾಡಿ. ಇನ್ನೂ ಹೆಚ್ಚೆಚ್ಚು ಈ ವಿಡಿಯೋಗಳನ್ನು ಶೇರ್ ಮಾಡಿ ನಮ್ಮ ಆಶ್ರಮದ ದೇವರ ಮಕ್ಕಳಿಗಾಗಿ. ಧನ್ಯವಾದಗಳು ಅಣ್ಣ.